ಚಿತ್ತಾಪುರ ತಾಲೂಕಿನಲ್ಲಿ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಗಣತಿ ಕಾರ್ಯದಲ್ಲಿನ ತಾಂತ್ರಿಕ ದೋಷಗಳನ್ನು ಸರಿಪಡಿಸುವಂತೆ ಒತ್ತಾಯಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನೇತೃತ್ವದಲ್ಲಿ ಗಣತಿದಾರರು ಪ್ರಜಾಸೌಧದ ಎದುರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಈ ಆ್ಯಪನ್ನು ಆದಷ್ಟು ಬೇಗ ಸರಿಪಡಿಸಿ ನಮ್ಮ ಆ್ಯಪ್ ಮಾಡಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಅಲ್ಲಿವರೆಗೂ ವಿನಾಯಿತಿ ನೀಡಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ ಇದೆ. ಮಾನ್ಯ ದಂಡಾಧಿಕಾರಿಗಳು ಈ ಮನವಿಯನ್ನು ಸ್ವೀಕರಿಸಬೇಕಂತ ನಾನು ನಿಮ್ಮ ಮೂಲಕ ವಿನಂತಿಸ್ಕೊಳ್ತೀನಿ. ಆ್ಯಪು ಎರಡನೇದಾಗಿ ಸಮೀಕ್ಷೆ ಆ್ಯಪು KSCBC survey app ಅಂತೇಳಿ. ಆ ಆ್ಯಪಲ್ಲಿ ನಾವು ಮನೆಗೆ ಹೋದಾಗ ಪ್ರತಿ ಗಣತಿದಾರನ ಮನೆಯ ಮುಂದೆ KB ಒಂದು ಪಟ್ಟಿ ಹಚ್ಚುತ್ತಾರೆ, ಅದು ಇಲ್ಲಿ ಓಪನ್ ಆಗ್ತದೆ. ಆ ಮನೆ ನಮ್ಮ ಲಾಗಿನಲ್ಲಿ ಆದಂತ ಚೆಕ್ ಮಾಡಿ ಆ ಮನೆಯಲ್ಲಿ ಸಮೀಕ್ಷೆ ಮಾಡಬೇಕಾಗಿತ್ತು. 22ರಿಂದ 25 ಇವತ್ತು ನಾವು 4ನೇ ದಿನದಲ್ಲಿ ಇದ್ದೀವಿ. ಇಲ್ಲಿವರೆಗೂ ನಮಗೆ ಆ ಎರಡು ಆ್ಯಪ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಮೊಟ್ಟ ಮೊದಲೇ ಸಮಸ್ಯೆ ಏನಾಗಿದೆಪ್ಪ ಅಂದರೆ, ಸ್ಟೇಟಿಂದ SOP ಇದೆ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಇದೆ, ಹೆಣ್ಮಕ್ಳಿಗೆ ಅದೇ ಊರಲ್ಲಿ ಕೆಲಸ ಕೊಡಬೇಕು ಅಂತೇಳಿ. ಮತ್ತು ಗಂಡು ಮಕ್ಕಳು ಸಹ ಅಲ್ಲೇ ಯಾಕೆ ಕೆಲಸ ಕೊಡಬೇಕಾದ್ರೆ, ಟೀಚರ್ ಆದವರು ಆ ಊರಿಗೆ ಹೋದಾಗ ಸ್ವಲ್ಪ ಮನೆ OTP ಬರಲಿ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹಕಾರ ಮಾಡ್ತಾರೆ ಅಂತೇಳಿ. ಇಲ್ಲಿ ಮೊದಲನೇದಾಗಿ ನಮ್ಮ ತಾಲೂಕು ಆಡಳಿತ ಮತ್ತು BO ಕಾರ್ಯಾಲಯದಿಂದ ನಮಗೆ ಆದೇಶ ಅದೇ ಊರಿಗೆ.
4 ಬೂತ್ ಇದ್ದಾವೆ. ನಮ್ಮ ಶಾಲೆಯಲ್ಲಿ ನಾವು 5 ಜನ ಪರ್ಮನೆಂಟ್ ಟೀಚರ್ ಇದ್ದೀವಿ ಸರ್. 5 ಜನ ಇದ್ದರೂ ಕೂಡ ನನ್ನನ್ನು ಪಕ್ಕದ ಅಲ್ಲೂರು ಬಿ ಶಾಲೆಗೆ 13 ಕಿಲೋಮೀಟರ್ ನಮ್ಮ ಸ್ವಂತ ಊರಿನಿಂದ ಅಲ್ಲೂರು ಬಿಗೆ 13 ಕಿಲೋಮೀಟರ್ ಇದೆ. ಆ 13 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನನ್ನನ್ನು ಹಾಕಿದ್ದಾರೆ. ಅಲ್ಲಿ ಹೋದ್ರೆ ನಾನು ಇಲ್ಲಿವರೆಗೂ ನಾನು ಅಲ್ಲೂರು ಬಿಗೆ ಹೋಗಿಲ್ಲ ಸರ್. ಈಗ ಹೋದರೆ ಅಪರಿಚಿತನಾಗಿರೋದ್ರಿಂದ ನೀವು ಯಾರು, ಯಾವುದಕ್ಕೋಸ್ಕರ ಬಂದಿದ್ದೀರಿ, ನಮಗೇನಾದರೂ ಸವಲತ್ತು ಕೊಡೋಕೆ ಬಂದಿದ್ದೀರಾ ಅಂತೇಳಿ ಮತ್ತೊಂದು ಮುಗಿದಂಥ ಕ್ವಶನ್ ಕೇಳ್ತಾರೆ ಸರ್. ಒಟ್ಟ ಇಲ್ಲಿವರೆಗಾದ್ರೂ ಕೂಡ ನಿನ್ನೆ ಮೊನ್ನೆ 3 ದಿವಸ ಹಿಡ್ಕೊಂಡು ಸರ್ ನಾನು ಕೇವಲ 11 ಅಷ್ಟೇ ನಾನು ಸಕ್ಸಸ್ ಆಗಿದೆ ಸರ್.
ಮೆಡಿಕಲ್.
ಶಿಕ್ಷಕಿ ನನಗೆ ಸ್ಕಿನ್ ಪ್ರಾಬ್ಲಮ್ ಇರೋದರಿಂದ ಈ ಬೇರೆ ಊರಿಗೆ ಲಾಗಿನ್ ತೋರಿಸ್ತಾ ಇದೆ ಮೊಳಕಾಲು. ಹಾಗಾಗಿ ನಾನು ಇದು ಗಣತಿ.
ನನಗೆ ಸಮೀಕ್ಷೆ ಮಾಡಲಿಕ್ಕೆ ಬಂದಿರತಕ್ಕಂಥ ವಾರ್ಡ್ ಸಂಖ್ಯೆ 17. ಆ ಮ್ಯಾಪಲ್ಲಿ ನೋಡ್ಲಿಕ್ಕೆ ಹೋದಾಗ ಭೀಮನಹಳ್ಳಿ, ರಾಮತೀರ್ಥ ಮತ್ತು ಇದು ತಾಂಡಗಳು ತೋರಿಸ್ತಾ ಇದೆ ಸರ್. ಯಾವ್ದು ರೀ? ಹಾಂ, ರಾಮ್, ಹಾಂ, ಭೀಮನಹಳ್ಳಿ ತಾಂಡ ಸರ್.
ನಿಮಗೆ ಕೊಟ್ಟಿರೋದು ಯಾವ ಲೊಕೇಶನ್ ರೀ? ನಿಮಗೆ ಕೊಟ್ಟಿರೋದು ಯಾವ ಲೊಕೇಶನ್?
17, ಚಿತ್ತಾಪುರ local 17 ward number. Thank you sir.
ನನ್ನ ಹೆಸರು ಮಹೇಶ್ವರಿ ಅಂತ. ಚಾಮನೂರು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೇನೆ. ನನಗೆ ಚಿತ್ತಾಪುರ ತಾಲೂಕು ಮೊಗಲ ತಾಂಡಕ್ಕೆ ಹಾಕಿದ್ದಾರೆ ಸರ್. ಅಲ್ಲಿ ನನ್ಗೆ ಊರ್ನೂ ಗೊತ್ತಿಲ್ಲ, ಜನ ಗೊತ್ತಿಲ್ಲ, ಏನಿಲ್ಲ. ಅಲ್ಲಿಂದ ಇಲ್ಲಿಗೆ ಹಾಕಿದ್ದಾರೆ. ನನಗೆ ಹೆಂಗೆ ಸಮಸ್ಯೆ ಭಾಳ ಅಂದ್ರೆ ಭಾಳ ಆಗ್ತಿದೆ sir.
Bureau report Santosh Chittapur.